ನಮಸ್ಕಾರ ವೀಕ್ಷಕರೇ.
ನಮಸ್ತೆ
ಸರ್, ಈಗ ಒಂದು ಎಲ್ಲರೂ ಆರಾಧನೆ ಮಾಡ್ತೀವಿ, ಪೂಜೆಗಳು ಮಾಡ್ತಾರೆ, ಸಾಕಷ್ಟು ಭಕ್ತರಿದ್ದಾರೆ. ಸೊ ಈಗ ತುಂಬ ಜನಕ್ಕೆ ಏನಂದರೆ ದೈವನ ಆಕರ್ಷಣೆ ಮಾಡ್ಕೋಬೇಕು, ದೇವ್ರದ್ದು ಒಂದು ಕೃಪೆ ನಮ್ಮ ಮೇಲೆ ಬರಬೇಕು. ಸೊ ಈಸಿಯಾಗಿ ಯಾವ ಥರ ಪೂಜೆ ಮಾಡಬೇಕು, ದೇವರನ್ನು ನಮ್ಮ ಒಂದು ಕೃಪೆಗೆ ಇಲ್ಲ ನಮ್ಮ ಕಡೆ ದೇವ್ರನ್ನ ನೋಡಬೇಕಲ್ಲ ಆ ಒಂದು ವಿಚಾರಕ್ಕೆ. ಇವುಗಳಲ್ಲಿ ಕೆಲವೊಂದು ಮಂತ್ರಗಳಿದ್ದಾವೆ, ಕೆಲವೊಂದು ಬೇರೆ ಥರದ ವಿಧಾನಗಳು, ಪೂಜೆ ವಿಧಾನಗಳಿದ್ದಾವೆ. ಸೊ ಈ ಮಂತ್ರಗಳು ಸಾಕಷ್ಟು ಜನಕ್ಕೆ ಗೊತ್ತೇ ಇಲ್ಲ, ಯಾಕಂದರೆ ಅದ್ರ ಬಗ್ಗೆ ಒಂದು ಅರಿವಿಲ್ಲ, ನಾವೆಲ್ಲೂ ಕಲ್ತಿಲ್ಲ. ಕೆಲವರಷ್ಟೇ ಈ ಪುರೋಹಿತರು ಮತ್ತು ಇಲ್ಲಿ ಈ ಒಂದು ದೈವಿಕ ಒಂದು ದೈವಿಕ ವಿಚಾರಗಳಲ್ಲಿ ಯಾರು ಇರ್ತಾರೋ ಅವರಿಗೆ ಈ ಮಂತ್ರಗಳು ಮತ್ತು ಆ ಮಂತ್ರಗಳಲ್ಲಿ ಏನು ಶಕ್ತಿ ಇರುತ್ತೆ, ಯಾವ ರೀತಿ ಒಂದು ಪೂಜೆಗಳಾಗ್ಬೋದು, ದೇವ್ರನ್ನ ನಮ್ಮ ಒಂದು ಇದಕ್ಕೆ ಒಲಮೆ ಮಾಡ್ಕೊಳ್ಳೋದಕ್ಕೆ ಆಪ್ಷನ್ಸು ಅವ್ರ ಹತ್ರ ಗೊತ್ತಿರುತ್ತೆ ಮಂತ್ರಗಳಲ್ಲಿ.
ಬ್ರಾಹ್ಮಣರು.
ಸೊ ಈ ಒಂದು ವಿಚಾರನ ನೀವು ಒಂದು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಕಂಪ್ಲೀಟಾಗಿ. ಏನಂದರೆ, ಸೊ ಯಾವ ರೀತಿ ನಾವು ದೇವರನ್ನು ಸ್ಮರಣೆ ಮಾಡಬೇಕು, ಪೂಜೆ ಮಾಡಬೇಕು, ಮಂತ್ರಗಳು ಯಾವ ಮಂತ್ರಗಳು ನಾವು ಹೇಳೋದ್ರಿಂದ ದೇವರು ನಮ್ಮ ಒಂದು ನಮ್ಮ ದೃಷ್ಟಿ, ನಮ್ಮ ಕಡೆ ಒಂದು ದೃಷ್ಟಿ ಕೊಡ್ತಾರೆ.
ನಮ್ಮ ಕಡೆ ಒಂದು ದೃಷ್ಟಿ ಬರುತ್ತೆ, ಆ ಶಕ್ತಿ ಸಿಗುತ್ತೆ,
ಸೊ ಆಶೀರ್ವಾದ ಸಿಗುತ್ತೆ. ಜಲ್ದಿಯಾಗಿ ನಾವು ದೇವರ ಒಂದು ಸಾನ್ನಿಧ್ಯನ, ಅವರ ಒಂದು ಆಶೀರ್ವಾದ ಪಡೆಯೋದಕ್ಕೆ. ಸೊ ಈ ಮಂತ್ರ ವಿಚಾರಗಳಾಗಿ ಪೂಜೆ ವಿಧಾನಗಳು ತಿಳಿಸಿ.
ಖಂಡಿತ ಖಂಡಿತ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದೈವಿಕ ಶಕ್ತಿ ಪಡೆಯುವಂಥದ್ದು ಒಂದು ಸರ್ವೇ ಸಾಮಾನ್ಯವಾಗಿ ಇದು ಯಾರು ಬೇಕಾದರೂ ಪಡಿಬೋದು. ಆದರೆ ಆ ಒಂದು ಮನುಷ್ಯ ಯಾರು ಈ ದೈವಿಕ ಶಕ್ತಿ ಅಥವಾ ದೈವಿಕ ಒಂದು ಕೃಪೆಗೆ ಒಳಗಾಗ್ತಾರೆ, ಆ ಮನುಷ್ಯನಿಗೆ ಯಾವುದೇ ರೀತಿಯಾದಂಥ ಕೆಟ್ಟ ಅಭ್ಯಾಸಗಳಿರಬಾರ್ದು.
ಕೆಟ್ಟ ಅಭ್ಯಾಸ ಅಂದರೆ ಡ್ರಿಂಕ್ಸು, ಸಿಗರೇಟು ಇಂಥವ.
ಕೆಟ್ಟ ಡ್ರಿಂಕ್ಸ್ ಇರ್ಬೋದು, ಚಟ, ಹೌದು, ಆ ಥರದ್ದೆಲ್ಲ ಯಾವುದು ಇರಬಾರ್ದು. ಇದನ್ನು ಕಲಿಬೇಕು ಅನ್ನುವಂಥದ್ದು ಏನಾದರೂ ಮನಸ್ಸಲ್ಲಿತ್ತು ಅಂತ ಹೇಳಿದ್ರೆ, ದೈವಿಕ ಅಂದರೆ ಆ ದೇವರ ಒಂದು ಕೃಪೆಗೆ ಒಳಗಾಗ್ಬೇಕು ನಾನು, ಆ ಒಂದು ದೃಷ್ಟಿಗೆ ನಾನು ಬೀಳಬೇಕು ಅನ್ನುವಂಥದ್ದು ಈ ಮನುಷ್ಯನಲ್ಲಿ ಬಂತು ಅಂದರೆ ಫಸ್ಟ್ ಬದಲಾವಣೆ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಏನಾದರೂ ಇತ್ತು ಅಂತ ಹೇಳಿದ್ರೆ ಅಂಥ ಚಟಗಳಿಂದ ಹೊರಗಡೆ ಬರಬೇಕು. ಹಾಗೆ ಈಗ ಸಾಮಾನ್ಯವಾಗಿ ಈ ತಾವು ಹೇಳ್ದಂಗೆನೆ ಈ ಆಧ್ಯಾತ್ಮದಲ್ಲಿ ಇರ್ತಾರೆ, ದೈವಿಕ ಕಾರ್ಯಗಳಲ್ಲಿ ನಿರತರಾಗಿರ್ತಾರೆ.
ಹ್ಞೂ ಹೌದು.
ಅಂಥವ್ರಿಗೆ ನಾವೇನು ಅವ್ರ ಬಗ್ಗೆ ನಾವು ನೋಡ್ಬೇಕಂತಾನೆ ಇಲ್ಲ, ಅವ್ರು ಬರೀ ಅದೇ ಒಂದು ವಿಚಾರದಲ್ಲೇ ಇರ್ತಾರೆ.
ಹ್ಞೂ ಹ್ಞೂ
ದಿನದ 24 ಗಂಟೆ ಅವ್ರನ್ನ ಮುಂದೆ ಕೂರಿಸ್ಕೊಂಡ್ರೆ ಆ ದೇವ್ರ ಬಗ್ಗೆನೇ ಹೇಳ್ತಾ ಇರ್ತಾರೆ, ಸ್ಮರಣೆಗಳನ್ನು ತಿಳಿಸ್ತಾ ಇರ್ತಾರೆ. ಕೆಲವೊಂದು ಹೊರಗಡೆ ಯಾವುದಾದ್ರೂ ಒಂದು ಊರು ಅಥವಾ ದೇಶ, ಯಾವುದಾದ್ರೂ ದೇವಸ್ಥಾನದ ಬಗ್ಗೆ ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇರ್ತಾರೆ.
ಹೌದು.
ಆದರೆ ನಮ್ಮ ಜನಸಾಮಾನ್ಯರಿಗೆ ಇದರ ಒಂದು ವಿಚಾರ ಗೊತ್ತಿಲ್ಲ ಅಷ್ಟು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವು ಹೇಳೋದು ಏನಂತ ಹೇಳಿದ್ರೆ, ಈ ದೈವಿಕ ಒಂದು ಪ್ರಯೋಜನವನ್ನ ಪ್ರತಿಯೊಬ್ಬ ಮನುಷ್ಯನು ಪಡ್ಕೋಬೇಕು. ಈ ಶಕ್ತಿಗಳನ್ನು ಪಡ್ಕೋಬೇಕು. ದೇವರಿಗೆ ದೇವರ ಒಂದು ದೃಷ್ಟಿ ನಮ್ಮ ಮೇಲೆ ಬೀಳಬೇಕು, ನಮ್ಮ ಮನೆಗೆ ಬೀಳಬೇಕು. ಸುಮಾರು ಪೂಜೆ ಹೋಮ ಯಾಗಾದಿಗಳನ್ನು ಮಾಡ್ತಾರೆ. ಪಾಪ ಹೆಣ್ಮಕ್ಳು ಮುತ್ತೈದೆಯರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಲಿಂಬೆಹಣ್ಣು ದೀಪ ಹಚ್ಚುವಂಥದ್ದು, ಈ ಬೆಲ್ಲದ ದೀಪ ನಾವು ನೋಡ್ತೀವಿ ಸರ್ವೇ ಸಾಮಾನ್ಯವಾಗಿ ಕೆಲವೊಂದು ದೇವಸ್ಥಾನಗಳಲ್ಲಿ ಮಂಗಳವಾರ ಶುಕ್ರವಾರ. ಆಮೇಲೆ ಬಂದು ನಮ್ಮ ಹತ್ರ ಕೇಳೋದೇನು ಅಂತ ಹೇಳಿದ್ರೆ, ಇಷ್ಟು ನಾನು ದೀಪಗಳನ್ನು, ಈ ಲಿಂಬೆಹಣ್ಣು ದೀಪ ಇದನ್ನೆಲ್ಲ ನಾನು ಹಚ್ಚಿದ್ರು, ಇಷ್ಟು ಪೂಜೆ ಹೋಮ ಮಾಡಿದ್ರು, ನನಗೇನು ಪ್ರಯೋಜನನೇ ಆಗ್ತಾ ಇಲ್ಲ, ನಮ್ಮ ಸಂಸಾರ ಅದೇ ಥರ ಇದೆ. ಯಾಕೆ ಅಂತ ಹೇಳಿದ್ರೆ, ಈ ಇಡೀ ಒಂದು ಭೂಮಂಡಲ ಏನಿದೆ ಇದು ಆಗಿನ ಕಾಲದಲ್ಲಿ ಪುರಾಣದಲ್ಲಿ ರಾಕ್ಷಸರ ಒಂದು ವಾಸಸ್ಥಳ ಆಗಿತ್ತು. ಹಾಗಾಗಿ ಏನಾಗಿದೆ ಅಂದ್ರೆ ಅರವಿಂದ್ ಸರ್, ಇದಕ್ಕೆ ಈ ಭೂಮಿಗೆ ಯಾವುದೇ ಶಾಂತಿ ಅನ್ನೋದಿಲ್ಲ. ಅದಕ್ಕೆ ದೇವರೆಲ್ಲ ಹೋಗಿ ಆಕಾಶ ಮಾರ್ಗವಾಗಿ ಅಲ್ಲಿ ಅವರು ಸ್ಥಿತರಾಗಿದ್ದು ಇಲ್ಲಿನ ಒಂದು ಮನುಷ್ಯರಿಗೆ ಅಂತ ಈ ಒಂದು ಭೂಮಿಯನ್ನು ಬಿಟ್ಟಿರೋದು. ಆದ್ರೆ ಈಗಲೂ ಪಾಪಕರ್ಮಗಳು ನಡೀತಾನೆ ಇರುತ್ತೆ.
ಹೌದು.
ಪಾಪಕರ್ಮಗಳು ನಡೀತಾನೆ ಇರುತ್ತೆ. ಮನುಷ್ಯ ಸಾಯ್ತಾನೆ ಇರ್ತಾನೆ, ಮತ್ತೆ ಹುಡ್ತಾನೆ, ಮತ್ತೆ ತಪ್ಪು ಮಾಡ್ತಾನೆ, ಮತ್ತೆ ಸಾಯ್ತಾನೆ.
ಹ್ಞೂ
ಈ ರೀತಿ ಒಂದು ಪುನರಪಿ ಜನನಂ ಪುನರಪಿ ಮರಣಂ ಅಂತ ನಾವೇನ್ ಕರಿತೀವಿ, ಆ ಪಾಪ ಕೃತ್ಯಗಳು ಏನ್ ನಡೀತಾ ಇರುತ್ತೆ, ಅವನು ಮತ್ತೆ ಹುಟ್ಟು ಸಾವು ಮತ್ತೆ ಹುಟ್ಟು ಈ ರೀತಿ ಏನ್ ನಡೆಯುತ್ತೆ, ಆ ಒಂದು ಕರ್ಮ ಬಿಟ್ಟು ಹೋಗೋದಿಲ್ಲ ಆ ಮನುಷ್ಯನಿಗೆ.
ಹ್ಞೂ ಓಕೆ.
ಹಾಗಾಗಿ ಆ ವ್ಯಕ್ತಿ ಏನೇ ಒಂದು ಪೂಜೆ ಪುರಸ್ಕಾರಗಳನ್ನು ಮಾಡಿದ್ರು ಕೂಡ ಆ ದೈವಿಕ ಒಂದು ಕೋಪಕ್ಕೆ ಒಳಗಾಗಿರ್ತಾನೆ ಹೊರತು ಆ ದೈವ ಒಂದು ಯಾವುದೇ ಒಂದು ಕೃಪೆ ಇವನಿಗೆ ಸಿಗಲ್ಲ, ಆಶೀರ್ವಾದ ಸಿಗಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ಇಂಥ ಒಂದು ಸಮಸ್ಯೆಗಳಿದ್ದಾಗ ಜನ ಏನು ಮಾಡಬೇಕು ಅಂದರೆ, ಮೊದಲನೇದಾಗಿ ಈ ಬರೀ ಆ ಆಧ್ಯಾತ್ಮದಲ್ಲಿ ಇರೋರು ಅಥವಾ ಈ ದೇವಸ್ಥಾನ ಈ ಪೂಜೆ ಪುರಸ್ಕಾರಗಳಲ್ಲಿ ನಿರತರಾಗಿರ್ತಾರಲ್ಲ ಅಂಥವ್ರು ಅಂತ ಅಲ್ಲ, ಪ್ರತಿಯೊಬ್ಬ ಮನುಷ್ಯರಿಗೂ ಆ ಒಂದು ಅರ್ಹತೆ ಇದೆ.
ಹ್ಞೂ
ಪ್ರತಿಯೊಬ್ಬ ಮನುಷ್ಯನು ದೇವರ ಕೃಪೆಗೆ ಪಾತ್ರ ಆಗ್ಬೋದು. ಇಲ್ಲಿ ನಾವೆಲ್ಲರೂ ಒಂದೇ. ಇಲ್ಲಿ ಅವ್ರು ದೊಡ್ಡವರು, ಅವ್ರ ಗುರುಗಳು, ಇವರು ಅರ್ಚಕರು, ಆ ಥರ ಎಲ್ಲ ಏನೂ ಇಲ್ಲ. ಆದರೆ ಅದನ್ನು ಯಾವ ರೀತಿ ಆ ಸಾನ್ನಿಧ್ಯ ಪಡ್ಕೊಳ್ಳೋದು ಅನ್ನುವಂಥದ್ದು ಒಂದು ಕ್ರಮ ಇದೆ. ಆ ಕ್ರಮದ ಪ್ರಕಾರ ಹೋಗಬೇಕು.
ಓಕೆ.
ಹಾಗಾಗಿ ಇದನ್ನ ಏನು ಮಾಡ್ಬೋದು ಅಂತ ಹೇಳಿದ್ರೆ, ವಿಶೇಷವಾದಂಥ ಶಕ್ತಿಯುತವಾದಂಥ ಒಂದು ದೀಕ್ಷೆ. ಅದು ಯಾವ ದೀಕ್ಷೆ ಅಂದರೆ ದತ್ತಾತ್ರೇಯ ದೀಕ್ಷೆ.
ಹ್ಞೂ
ಆ ದತ್ತನ ಒಂದು ಅನುಗ್ರಹ ಇತ್ತು ಅಂತ ಹೇಳಿದ್ರೆ ಎಷ್ಟು ವರ್ಷಗಳ ಕಾಲ ನಾವು ಜೀವನ ಮಾಡ್ತೀವಿ, ಸತ್ತು ಮತ್ತೆ ಬದುಕ್ತೀವಿ, ಎಷ್ಟು ಜನ್ಮ ನಾವು ತಾಳು ಬಂದ್ರೂ ನಮಗೆ ಯಾವುದೇ ರೀತಿಯಾದಂಥ ಒಂದು ಪಾಪ ಕರ್ಮಗಳು ಅಂಟ್ಕೊಳ್ಳಲ್ಲ ಅಂತ ಆ ದತ್ತ ಸ್ತುತಿಯಲ್ಲೇ ಇದೆ, ಆ ದತ್ತನ ಒಂದು ಸಚ್ಚರಿತೆಯಲ್ಲೇ ಇದು ಬರುತ್ತೆ.
ಓಕೆ.
ಹಾಗಾಗಿ ಬಹಳಷ್ಟು ಜ್ಞಾನಿಗಳು, ಬಹಳಷ್ಟು ಒಂದು ಆ ಒಂದು ವಿದ್ಯೆಯನ್ನು ಕಲ್ತಿರ್ತಕ್ಕಂಥವ್ರು ಇರ್ಬೋದು, ಅಥವಾ ವಯಸ್ಸಾಗಿರ್ತಕ್ಕಂಥವ್ರು, ಗುರು ಹಿರಿಯರು ಯಾರಿರ್ತಾರೆ ಅವರೆಲ್ಲರೂ ಈ ದತ್ತನ ಒಂದು ಪುರಾಣಗಳನ್ನು ಓದುವಂಥದ್ದೆಲ್ಲ ಇದೆ.
ಈ ಸಲ ನಾವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಆ ದತ್ತ ದೀಕ್ಷೆ ಕೊಡೋಣ ಅನ್ನೋವಂಥದ್ದು ಮನಸ್ಸಲ್ಲಿ ಇರೋದ್ರಿಂದ ಆ ದತ್ತ ದೀಕ್ಷೆಯನ್ನು ಯಾರ್ಯಾರು ತಗೊಳ್ತಾರೋ ಅವರೆಲ್ಲರಿಗೂ ಕೂಡ ದೈವ ಒಂದು ಶಾಪ ಏನೇ ಇರಲಿ, ಈಗ ಕೆಲವರು ಹೋಗಿದ ಕಡೆ ಎಲ್ಲ ಏನೋ ಒಂದು ಹೇಳ್ತಾರೆ, ನಿಮಗೆ ನಾಗದೋಷ ಇದೆ, ಅಥವಾ ನಿಮಗೆ ಇದು ಯಾವುದೋ ಗುರು ಹಿರಿಯರ ಶಾಪ ಇದೆ, ಅಥವಾ ಒಂದು ಸ್ತ್ರೀ ದೋಷ ಇದೆ, ಅದು ಇದು ಅಂತ ಹೇಳ್ತಾರಲ್ಲ, ಅದೆಲ್ಲವೂ ಒಂದೇ ಸಮನೆ ನಿರ್ಮಾಣ ಒಂದು ನಿರ್ಣಯ ಅಂದರೆ ಏನು ಇಲ್ಲ, ಇನ್ನು ಪೂರ್ತಿ ಶುದ್ಧಿ ಮಾಡುವಂಥದ್ದು ಈ ಒಂದು ಶಕ್ತಿಯಿಂದ ಇರೋದ್ರಿಂದ ಈ ದತ್ತ ದೀಕ್ಷೆಯನ್ನು ಪ್ರತಿಯೊಬ್ಬರು ತೆಗೆದುಕೊಂಡು ಆ ದತ್ತನ ಕೃಪೆಗೆ ಪಾತ್ರರಾಗುವಂಥದ್ದು.
ಓಕೆ ಓಕೆ. ನಿರ್ಮೂಲ ಶುದ್ಧಿ ಆಗಬೇಕು. ಹ್ಞೂ ಹ್ಞೂ
ಅದಾದಮೇಲೆ ದೀಕ್ಷೆ ತಗೊಂಡ್ಮೇಲೆ ಏನು ಮಾಡ್ಬೇಕು ಗುರುಗಳೇ ಅಂತ ಕೇಳ್ಬೋದು. ಏನೂ ಇಲ್ಲ, ದತ್ತ ದೀಕ್ಷೆ ತಗೊಂಡ್ಮೇಲೆ ಏನಾದರೂ ಒಂದು ಸಣ್ಣ ಪುಟ್ಟ ಒಂದು ಕೆಲಸಗಳಿರುತ್ತೆ. ಒಂದು ಗುರುವಾರ ಒಂದು ಸಾಯಿಬಾಬಾ ದೇವಸ್ಥಾನ ಹೊರಟು ಬರೋದು, ಅಥವಾ ಒಂದು ವಿಷ್ಣು ದೇವಸ್ಥಾನ ಹೊರಟು ಬರೋದು, ಅಥವಾ ಯಾವುದಾದ್ರೂ ಒಂದು ಗುರುರಾಯರ ದೇವಸ್ಥಾನ ಹೊರಟು ಬರೋದು, ಈ ರೀತಿ ಹೋಗ್ಬಿಟ್ಟು ಬರೋವಂಥದ್ದು ಬಿಟ್ಟರೆ ಇನ್ನು ವಿಶೇಷವಾಗಿ ಏನೋ ದೊಡ್ಡದಾಗಿ ಏನೋ ಒಂದು ಮಾಡೋವಂಥದ್ದು ಏನೂ ಇಲ್ಲ. ಯಾವುದೇ ಪೂಜೆ ಹೋಮ ಏನು ಮಾಡ್ದೇನೆ ಸಂಪೂರ್ಣ ಒಂದು ಆ ಮನೆ ದೇವರ ಒಂದು ಅನುಗ್ರಹ, ದೈವ ಶಕ್ತಿಗಳು ನಿಮ್ಮಲ್ಲಿ ಸೇರ್ಕೊಳ್ಳುತ್ತೆ, ನಿಮ್ಮ ಮೈಯಲ್ಲಿ ಸೇರ್ಕೊಳ್ಳುತ್ತೆ. ನಿಮ್ಮಲ್ಲಿರ್ತಕ್ಕಂಥ ಕೆಟ್ಟದೇನಿದೆ ಅದು ಹೊರಗಡೆ ಹೋಗುತ್ತೆ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಕೆಟ್ಟದ್ದು ಹೊರಗಡೆ ಹೋಗುತ್ತೆ. ನಿಮಗೆ ಸಂಪೂರ್ಣವಾಗಿ ಅಲ್ಲಿಂದ ನೀವು ನೋಡ್ಬೋದು. ಆ ದೀಕ್ಷೆ ಯಾವಾಗ ನೀವು ತಗೊಳ್ತೀರೋ ಅಲ್ಲಿಂದ ಕೆಲವು ದಿನಗಳಲ್ಲೇ ನೀವು ಅದರ ಶಕ್ತಿ ಏನು ಅನ್ನೋದು ತಿಳ್ಕೊಬೋದು. ಹಾಗಾಗಿ ಪ್ರತಿಯೊಬ್ಬರು ದತ್ತ ದೀಕ್ಷೆಯನ್ನು ತೆಗೆದುಕೋಬೇಕು. ಯಾವಾಗಾದರೂ ಬರ್ಬೋದು, ಇಂಥ ದಿನ ಇಂಥ ಸಮಯ ಅನ್ನೋಂಥದ್ದು ಏನೂ ಇಲ್ಲ. ಯಾವಾಗ ಬೇಕಾದರೂ ಆ ದತ್ತಾತ್ರೇಯ ಸ್ವಾಮಿಯ ಒಂದು ದೀಕ್ಷೆ ತಗೋಬೋದು. ಕೆಲವರು ಹೇಳ್ತಾರೆ ಇಂಥ ದಿನನೇ ನಾವು ಫಿಕ್ಸ್ ಮಾಡಿದ್ದೀವಿ ಅಂಥ ದಿನ ಬನ್ನಿ ಅಂತ. ಆ ಥರ ಎಲ್ಲ ಏನೂ ಇರಲ್ಲ. ಯಾವಾಗ ಬೇಕೋ ಯಾವಾಗ ಬಂದ್ರೂ ಆ ದೀಕ್ಷೆ ಅನ್ನೋದು ಸಿಗುತ್ತೆ. ಪ್ರತಿಯೊಬ್ಬರು ತಗೊಳ್ಳಿ, ತುಂಬ ಒಳ್ಳೆಯದಾಗತ್ತೆ. ಜೀವನದಲ್ಲಿ ಏನೇನು ನಮ್ಮ ಒಂದು ಕಷ್ಟಗಳಿರುತ್ತೆ, ಏನು ಅಂದ್ಕೊಂಡಿರ್ತೀವಿ ಅದು ಆಗಿರಲ್ಲ, ಅದೆಲ್ಲವೂ ನಿಮಗೆ ಇನ್ನು ಮುಂದೆ ಆಗತ್ತೆ. ಹಾಗಾಗಿ ದೀಕ್ಷೆಯನ್ನು ಪ್ರತಿಯೊಬ್ಬರು ತಗೊಳ್ಳೋದ್ರಿಂದ ಆ ದೈವ ಒಂದು ಶಕ್ತಿ ನಿಮ್ಮಲ್ಲಿ ಮತ್ತು ನಿಮ್ಮ ಮನೆಯಲ್ಲಿ ಸದಾಕಾಲ ಇರುತ್ತೆ ಅಂತ ಒಂದು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ.
ಸೊ ಇದು ಈಗ ಮಂತ್ರ ದೀಕ್ಷೆ, ನೀವೇನು ದೀಕ್ಷೆ ಕೊಡ್ತೀರಲ್ಲ, ಈಗ ಓಪನ್ ಆಗಿ ಹೇಳಂಗಿಲ್ವಾ ಮಂತ್ರ ನಮ್ಮ ವೀಕ್ಷಕರ ಮುಂದೆ?
ಅದನ್ನು ಇಲ್ಲಿ ಈ ಒಂದು ವಿಡಿಯೋದಲ್ಲಿ ಯಾವ ಕಾರಣಕ್ಕೆ ಹೇಳ್ತಾ ಇಲ್ಲ ಅಂತ ಹೇಳಿದ್ರೆ, ಈ ಒಂದು ದೀಕ್ಷೆ ಅನ್ನುವಂಥದ್ದು ಏನು, ಈಗ ನಾವು ಈ ಉಪನಯನ ಅಂತ ಮಾಡ್ತೀವಿ. ಅವಾಗ ಏನು ಮಾಡ್ತಾರೆ, ಆ ಒಟ್ಟು ಅಂದರೆ ಆ ಮಗುವನ್ನು ಪಕ್ಕದಲ್ಲಿ ಕೂರಿಸ್ಕೊಂಡು ಅವನ ಕಿವಿಯಲ್ಲಿ ಹೇಳುವಂಥದ್ದು ಅದು ದೀಕ್ಷೆ.
ಹೌದು.
ನಮ್ಮ ಆಫೀಸ್ಗಳಲ್ಲಿ ಕಚೇರಿಗಳಲ್ಲಿ ನಾವೇನು ಮಾಡ್ತೀವಿ, ನಮ್ಮದೊಂದು ಡೋರ್ ಇರುತ್ತೆ, ಒಳಗಡೆ ಬಂದು ಕೂತ್ಕೊಂಡಾಗ ಆ ದೀಕ್ಷೆಯನ್ನು ಕೊಡ್ತೀವಿ, ಹೊರಗಡೆ ಯಾರಿಗೂ ಕೇಳಿಸೋದಿಲ್ಲ. ಆ ರೀತಿ ಆ ದೀಕ್ಷೆಯನ್ನು ಮಂತ್ರ, ವಿಶೇಷವಾದಂಥ ಶಕ್ತಿ ಮಂತ್ರಗಳನ್ನು ಆ ರೀತಿ ಪ್ರತಿ ಯಾರಿಗಿದೆಯೋ ಅವರು ಮಾತ್ರ ಅದನ್ನು ಕೇಳಿಸ್ಕೋಬೇಕೇ ಹೊರತು ಇದು ಬೇರೆ ಎಲ್ಲ ಕೇಳಿಸ್ಕೊಂಡು ಇನ್ನೇನೋ ಮಾಡಿಕೊಂಡು ತೊಂದರೆ ಮಾಡ್ಕೊಳ್ಳೋಕ್ಕಿಂತ ಇದರಿಂದ ಅನುಕೂಲ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅದು ಗುಪ್ತವಾಗಿ ಬಂದು ಆ ದೀಕ್ಷೆಯನ್ನು ತೆಗೆದುಕೋಬೇಕು.
ಸೊ ಯಾಕಂದರೆ ವೀಕ್ಷಕರೇ, ಇದೊಂದು ದೇವರನ್ನು ತುಂಬ ಸ್ಪೀಡಾಗಿ ಜಲ್ದಿ ಒಲಿಸ್ಕೋಬೇಕು, ದೇವ್ರ ಕೃಪೆಗೆ ನಾವು ಜಲ್ದಿ ಸಿಗಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಮಂತ್ರಗಳು, ಪೂಜೆ ವಿಧಾನಗಳು. ಸೊ ನಾಗರಾಜ್ ಭಟ್ರು ಹೇಳ್ತಾ ಇದ್ದಾರೆ ಒಂದು ದತ್ತ ದೀಕ್ಷೆ. ಈ ದೀಕ್ಷೆ ತುಂಬಾ ಒಂದು ಸ್ಪೀಡಾಗಿ ಒಂದು ದೈವದ್ದು ವಿಚಾರಗಳಲ್ಲಿ ನಿಮ್ಮನ್ನು ಅಳವಡಿಸ್ಕೊಳ್ಳೋದಕ್ಕೆ, ಇಲ್ಲ ದೈವದ್ದೊಂದು ಆಶೀರ್ವಾದ ತುಂಬ ಜಲ್ದಿ ಸಿಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಒಂದು ದೀಕ್ಷೆ ಸಹಾಯ ಮಾಡುತ್ತೆ ಅಂತ ಹೇಳಿದ್ದಾರೆ. ಸೊ ಇದನ್ನು ಅವಶ್ಯಕತೆ ಇರೋರು ಯಾರಿಗೆಲ್ಲ ಇದ್ರ ಬಗ್ಗೆ ಒಂದಷ್ಟು ಆಸಕ್ತಿ ಇರುತ್ತೆ ಅಂಥವ್ರು ನಾಗರಾಜ್ ಭಟ್ ಅವ್ರನ್ನ ಸಂಪರ್ಕ ಮಾಡಿದ್ರೆ ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಅವ್ರು ಕೊಡ್ತಾರೆ, ಯಾವ ರೀತಿ ಅನ್ನೋದನ್ನ ಅವರು ತಿಳಿಸ್ಕೊಡ್ತಾರೆ. ಪರ್ಸ್ನಲಾಗಿ ಅವ್ರ ಜೊತೆ ನೀವು ಮಾತಾಡ್ಕೋಬೋದು. ಸೊ ಈ ವಿಚಾರನ ನಿಮ್ಮ ಮುಂದೆ ನಾವು ತೋರಿಸಿದ್ದೀವಿ. ನೆಕ್ಸ್ಟ್ ಇದೇ ಥರದ್ದು ಸೊ ಬೇರೆ ಬೇರೆ ವಿಚಾರಗಳು ಇನ್ನೂ ಮಾತಾಡೋದು ಇದ್ದಾವೆ, ಅವುಗಳನ್ನ ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ಗಳನ್ನ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.
ನಮಸ್ಕಾರ.